ಹಾಯ್, ಹಲೋ, ನಮಸ್ತೆ, welcome back to my channel Family Traveller Kannada.
So ಹೋಗ್ತಾ ಇದ್ದೀನಿ, ನೋಡೋಣ, ಹೇಳ್ತೀನಿ ಎಲ್ಲಿಗೆ ಅಂತ.
ಸೊ ಇಲ್ಲೂ ತಿರುವನಂತಪುರಮಲ್ಲೂ ಕೂಡ ಭಯಂಕರ ಮಳೆ ಗುರು, ಫುಲ್ಲು ಮಳೆ. ಹ್ಞೂ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಕ್ಯಾಬ್ ಬುಕ್ ಮಾಡೋದು, ಕ್ಯಾಬ್ ಅಂತೂ ಸಿಗಲಿಲ್ಲ ಇಲ್ಲಿ. ಸೊ ಫೈನಲಿ ಆಟೋ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನೋಡ್ತಾ ಇದ್ದೀರಲ್ಲ, ಗೊತ್ತಾಗ್ತಾ ಇದೆ ಏನಾದರೂ ಹಾಂ ಎಲ್ಲಿದ್ದೀವಿ ಅಂತ. ಏನು ಮಾಲ್ ಅಂದ್ಕೊಂಡ್ಬಿಟ್ರ? ಮಾಲಲ್ಲ ಗುರು, ಇದು Thiruvananthapuram international airport. Thiruvananthapuram international airport ಗುರು. ಹ್ಞೂ ಭಾರಿ ಇದೆ. ಸೊ ಬಂತೀಗ. ಸೊ ಇಲ್ಲಿಂದ ಹೇಳ್ಕೊಳೋಣ, I love Thiruvananthapuram. Okay, so ಇಲ್ಲೇ ಇಂಟ್ರ್ ಸೊ ಇದು ಡ್ಯೂ ಟು ಎಂಟ್ರಿ. ಸೊ ನೋಡ್ತಾ ಇದ್ದೆಲ್ಲ ಎಲ್ಲಿಗೆ ಹೋಗ್ತಾ ಇರ್ಬೋದು ಅಂದ್ಕೊಂಡಿದ್ದೆ.
ನಾವು ಈಗ ತಿರುವನಂತಪುರಂ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಹೋಗ್ತಾ ಇರೋದು ಆ್ಯಕ್ಚುಲಿ. ಸೊ ಒಳಗಡೆ ಹೋಗ್ತಾ ಇದೀವಿ. ಸೊ ಎಲ್ಲಿಗೆ ಅಂತ ಹೇಳ್ತೀರಾ? ತೋರಿಸ್ತೀನಿ. ನಮ್ಮದು ಫ್ಲೈಟ್ ನಂಬರ್ ಏನಿದೆ A K double zero eight ನೋಡ್ಕೊಳ್ಳಿ. ಮಲಯಾಳಂ ಬರ್ತೈತೆ ಅದು ಆ್ಯಕ್ಚುಲಿ KualaLumpur. ಸೊ ಇಂಟರ್ನ್ಯಾಷನಲ್ ಒಳಗಡೆ ಎಂಟ್ರಿ ಆಯ್ತು. ಆ್ಯಕ್ಚುಲಿ ಪೊಲೀಸವ್ರು ಏನಿದೆ ಎಂಟ್ರಿ ಆದ ತಕ್ಷಣನೇ ಇದು ಮಾಡಿಸ್ಕೊಂಡ್ರು. ಸೊ ನೋಡ್ರಪ್ಪ, Thiruvananthapuram international airport. Guys, actually ಬೇಗ ಬಂದ್ಬಿಟ್ಟಿದ್ವಿ. ಫ್ಲೈಟ್ ಇರೋದು ಬಂದು ಹನ್ನೆರಡು ಗಂಟೆಗೆ. ಸೊ ಇನ್ನು ಚೆಕ್ ಇನ್ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಸೊ ಏನಂತಂದರೆ ಕೌಂಟ್ರ್ ಬಂದು ಓಪನ್ ಆಗೋದೇ ಒಂಬತ್ತು ಗಂಟೆಗಂತೆ. ಸೊ ನಾವು ವೆಯ್ಟ್ ಮಾಡಬೇಕಷ್ಟೆ. ಸೊ ನೋಡೋಣ. ನಮ್ಮ ಫ್ಲೈಟ್ ನಂಬರ್ ಬಂದು A K double zero eight, Thiruvananthapuram to Kuala Lumpur direct flight. So we have to wait. ಖಾದಿ ನೋಡೋಣ. ಓಕೆ, ತಿರುವನಂತಪುರಂ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಗುರು. ಸೊ ಗುರು ಬೋರ್ಡಿಂಗ್ ಪಾಸ್ ಸಿಕ್ತಪ್ಪ. ಹಾಗೆ ಹೋಗ್ತಾ ಇದೀವಿ ಸೆಕ್ಯೂರಿಟಿ ಮತ್ತು ಇಮಿಗ್ರೇಷನ್ ಚೆಕ್ಕಿಗೆ. ಸೊ ಗುರು ಆಗೋಯ್ತು, ಬೋರ್ಡಿಂಗ್ ಪಾಸ್ ಸಿಕ್ಕಾಯ್ತು. ಸೊ ನೆಕ್ಸ್ಟ್ ಏನಿದೆ ಅಂತಂದರೆ ಸೆಕ್ಯೂರಿಟಿ ಮತ್ತು ಇಮಿಗ್ರೇಷನ್ ಚೆಕ್ಕಿಗೆ ಹೋಗ್ತಾ ಇದೀವಿ. ಸೊ ನೋಡೋಣ. ಸೊ ಇಲ್ಲಿಗೆ ಬಂದ್ವಿ, ಮುಂದಿದೆ ಅಸಲಿಯ ಹಬ್ಬ, ನೋಡುವ ಈಗ.
ಸೊ ಇಲ್ಲಿ ನೋಡು ಗುರು ಹೆಂಗಿದೆ, ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಗೊತ್ತಿಲ್ಲ. ಹಾಂ, ಸೊ ಸೆಕ್ಯೂರಿಟಿ ಚೆಕಪ್, ಇಮಿಗ್ರೇಷನ್ ಎಲ್ಲ ಕಂಪ್ಲೀಟ್ ಆಯಿತು. ಸೊ ನಾವೀಗ ಒಳಗಡೆ ಬಂದ್ವಿ. ಸೊ ನೋಡೋಣ, ಇಲ್ಲೇ ಒಂಥರ ವಿಚಿತ್ರ ಡಿಫ್ರೆಂಟ್ ಒಂದು ಪ್ರಪಂಚ ಇದೆ, ನೋಡೋಣ. ಸೊ ನೀವು ನೋಡ್ಬೋದು ಆ್ಯಕ್ಚುಲಿ. ಸೊ ಹೆಂಗೆ ಹೆಂಗಿದೆ ಇವರು ಎಲ್ಲ ಫುಲ್ ಡ್ಯೂಟಿ ಫ್ರೀ. ಇದು ಅಪೋಲೋ ಫಾರ್ಮಸಿ ಎಲ್ಲ ಐತೆ ಗುರು ಇಲ್ಲಿ. ಇಲ್ಲಿ ಏನೇನು ಬೇಕು ಸೊ ಮೆಡಿಸಿನ್ಸ್ ಎಲ್ಲ ತೊಗೋಬೋದು. ಮನಿ ಎಕ್ಸ್ಚೇಂಜ್ ಬೇಕಂದ್ರೆ ಮನಿ ಎಕ್ಸ್ಚೇಂಜ್ ಮಾಡ್ಕೊಬೋದು ಇಲ್ಲಿ. ಸೊ ನಾವು ಆಲ್ರೆಡಿ ಹೊರಗಡೆ ಮಾಡ್ಸಾಗೈತೆ. ಇದು ಯಾವುದೋ ಹೈಟ್ ಸೈನ್ ಅಂತ ಬ್ರ್ಯಾಂಡು, ಏನು ಎಲ್ಲ ಬ್ರ್ಯಾಂಡ್ ಇದೆ ಗುರು ಸೀರಿಯಸ್ಲಿ ಇಲ್ಲಂತೂ. ಹಾಂ, ಏನು ಸಖತ್ ಸೈಲೆಂಟ್ ಆಗೈತಪ್ಪ. ನಮ್ಮ ಬೆಂಗಳೂರಲ್ಲಾಗಿತ್ತು ಅಂದಿದ್ರೆ ಸೊ ಹೇಳ್ಬೇಕಂದ್ರೆ ಫುಲ್ ಗಿಜಿ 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 ಅಂತ ಇರೋದು. ಬಟ್ ಇಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ಸೊ ಯಾವುದೋ ಬೋರ್ಡು ಶಾರ್ಜಾ ಯಾವುದೋ ಅನ್ಸುತ್ತೆ ಫ್ಲೈಟು. ನೋಡು ಗುರು, ಪಕ್ಷಿರಾಜ ಹೆಂಗೈತೆ ಗುರು. ಚೆಕಿನ್ನು ಆಗೋಯ್ತು, ಎಲ್ಲನೂ ಆಗೋಯ್ತು. ಸೊ ಇವಾಗ ಫ್ಲೈಟ್ ಹತ್ತಕ್ಕೆ ಹೋಗ್ತಾ ಇದೀವಿ. ಸೊ ನೋಡೋಣ ನಮ್ಮ ಒಂದು ಫಸ್ಟ್ ಟೈಮ್ InternationalTravel. ನೋಡು ಗುರು ಹೆಂಗಿದೆ ಇದೆಲ್ಲ, ಒಳಗಡೆ ಕರ್ಕೊಂಡು ಹೋಯ್ತವ್ರೆ. ಅದೇ ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ಅದೇ ಗುರು ನಮ್ಮ ಫ್ಲೈಟು. ಓಹೋ, ನೋಡು ಗುರು ನಮ್ಮ ಫ್ಲೈಟು. ಹಾಯ್ ಅಣ್ಣ, ಡ್ರೈವರ್ ನೋಡ್ಕೊಂಡು ನೋಡು ಗುರು. ಅಲ್ಲ ಫೋರ್ ನಮ್ದೆಲ್ಲ Gulf last. So hi, already ಫ್ಲೈಟಲ್ಲಿ ಆಲ್ರೆಡಿ ಕೂತಾಯ್ತು, ವಿಂಡೋ ಸೀಟು. ಸೊ ನೋಡೋಣ.
விமானத்தின் எடை மற்றும் சமநிலை கட்டு.
ಸೊ ಗಾಯ್ಸ್ ಹಾಯ್. ಸೊ ಕೂತಾಯ್ತು, ಸೆಟಲ್ ಡೌನ್ ಆಯಿತು. ಮೇ ಬಿ ಇನ್ನೊಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ನಮ್ಮ ಫ್ಲೈಟ್. ಸೊ ನೋಡು ಗುರು, ಹತ್ತಿದ್ವೋ ಇಲ್ವೋ ಆಗಲೇ ಇಂಥವೆಲ್ಲ ತೋರಿಸ್ಬಿಟ್ರೆ ಭಯ ಆಗಲ್ವಾ? train ಹತ್ತಾದ್ಮೇಲೆ ಹೆಂಗೆ ಹೆಂಗೆ ಆಗುತ್ತೆ, ಏನೇನು ಪ್ರಾಬ್ಲಮ್ ಆಗುತ್ತೆ, ಸೊ ಹೆಂಗೆ ಹೆಂಗೆ ಒಂದು ಸೇಫ್ಟಿ ಪ್ರಿಕಾಷನ್ಸು. ಸೊ ನೋಡ್ರಪ್ಪ ನಿಮ್ಮ ಫ್ಲೈಟಲ್ಲಿ.
ಏನು ಮಾಡಬೇಕು, ಏನು ಮಾಡಬಾರ್ದು, ಸೊ ಪ್ರತಿಯೊಂದು ಕೊಟ್ಟಿರ್ತಾರೆ ಆ್ಯಕ್ಚುಲಿ.
E-rokok adalah dilarang sama sekali.
ಕೇಳಿಸ್ಕೊಳ್ರಪ್ಪ, ಅರ್ಥ ಆಗ್ತಾಯ್ತಾ?
Terima kasih.
ಯಾರಿಗಾದರೂ ಈ ಭಾಷೆ ಏನಾದರೂ ಅರ್ಥ ಆದರೆ ಕಮೆಂಟ್ ಮಾಡ್ರಪ್ಪ ಸ್ವಲ್ಪ. ಹೇಳಿದ ತಕ್ಷಣ ನಿಲ್ಲಿಸ್ಬಿಟ್ರಲ್ಲ ಗುರು. ತಾಮ್ ತಾಮ್ ಕಾ ಪೋಸ ಪೋಸ ಅಂತ ಗುರು. ಸೊ ಫೈನಲಿ ತಿರುವನಂತಪುರಮಿಂದ ಟೇಕ್ ಆಫ್ ಆಗಿ ಸ್ಕೈನಲ್ಲಿ ಆಕಾಶದ ಮೇಲೆ ಹಾರ್ಕೊಂಡು ಹೋಗ್ತಾ ಐತೆ ಗುರು ಫುಲ್ಲು. ಹ್ಞೂ ನೋಡಿ ಹೆಂಗಿದೆ, ಏನು ಕಾಣೋದೇ ಇಲ್ಲ ಆ್ಯಕ್ಚುಲಿ. ಸೊ ಮಿಡ್ ನೈಟ್ ಅಲ್ಲ, ಸೊ ಅದು ಅಲ್ದರೆ ಬೇರೆ ಫುಲ್ಲು ಮಳೆ ಬೇರೆ, ಏನೂ ಕಾಣ್ತಾ ಇಲ್ಲ. ತಿರುವನಂತಪುರಮಿಂದ ಕುಲಾಲಂಪುರ್ಗೆ four hours journey. We'll see. So after four hours safely landing in Malaysia's Kuala Lumpur city. So finally land ಆಯಿತು, ಸೇಫಾಗಿ ಇಳಿದ್ವಪ್ಪ ಹೆಂಗೋ. ಸೊ ಇಲ್ಲಿ ಏಳು ಗಂಟೆ ಈಗ ಆ್ಯಕ್ಚುಲಿ. ಹೆಂಗಿದೆ ನೋಡಿ. ಹ್ಞೂ
ನಾವು ಬಂದಿದ್ದು ಫ್ಲೈಟ್ ಅದು. ಆ ಫ್ಲೈಟಿಂದ ಬಂದು ಸೇಫಾಗಿ ಈಗ ಮಲೇಷ್ಯಾದಲ್ಲಿ ಕಲಾಲ ಲ್ಯಾಂಡ್ ಆಗಿದೆ ಗುರು. ನೋಡೋಣ.
ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಶುಭ ದಿನ, ಬಾಯ್ ಬಾಯ್.